Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಆರಂಭದಲ್ಲಿ ಶಾಂತಿ ಮೀನಾಗೆ ಅಲ್ಲಿ ನೋಡೆ, ನಿನ್ನ ತಮ್ಮನ ಮುಖದಲ್ಲಿ ಕಳ್ಳನ್ ಕಳೆ ಎದ್ದು ಕುಣಿತಾ ಇದೆ ಅಂದಾಗ ಕುಸುಮ ಬೀಗ್ರೆ ಈಗೆಲ್ಲ ಮಾತಾಡಬೇಡಿ ಅಂದಾಗ ಶಾಂತಿ ಏ ಯಾರು ನಿಮ್ಮ ಬೀಗ್ರು, ಹಾಗೆಲ್ಲ ಕರಿಬಾರ್ದು ಅಂತ ಹೇಳಿಲ್ವಾ ನಿಮಗೆ? ಅಬ್ಬಬ್ಬ ಎಂಥ ಮನೆಯಿಂದ ಸಂಬಂಧ ಬೆಳೆಸ್ಬಿಟ್ವಿ, ಹೆಣ್ಣು ಮನೆಗೆ ಸ್ಟಾರ್ ಥರ ಬರಬೇಕು, ಗ್ಯಾಂಗ್ ಸ್ಟಾರ್ ಥರ ಅಲ್ಲ, ಕಳ್ಳರ ಗುಂಪು, ಇದಕ್ಕೆ ಬೀಗ್ರು ಅನ್ನೋ ಹೆಸರು ಬೇರೆ ಅಂದಾಗ ಮಂಜ ಅತ್ತೆ ನಾನು ಯಾವ ದುಡ್ಡನ್ನು ತಗೊಂಡು ಹೋಗಿಲ್ಲ ಅಂದಾಗ ಶಾಂತಿ ಅಯ್ಯೋ ಇಲ್ಲಪ್ಪ, ಮನೇಲಿರೋ ದುಡ್ಡುಗೆ ರೆಕ್ಕೆ ಪುಕ್ಕ ಬಂದು ಆರು ಒಟ್ಟೋಯ್ತು ಅಲ್ವಾ, ಕಳ್ಳತನ ಮಾಡೋರು ಮನೆ ಮಕ್ಕಳು ಅಲ್ಲ ಕಳ್ಳರ ಮಕ್ಕಳು, ಅಯ್ಯೋ ಅದೇನು ಅಂತ ಸಂಬಂಧ ಬೆಳೆಸಿದ್ರೋ ಏನೋ ಅಂತಿರ್ಬೇಕಾದ್ರೆ ರಂಗನಾಥ್ ಬಂದು ಕುಸುಮ ಯಾವಾಗ ಬಂದ್ರಿ ಅಂತಾರೆ. ಆಗ ಸೂರ್ಯ ಬಂದು ಅತ್ತೆ ಏನಿದು ಫ್ಯಾಮಿಲಿ ಸಮೇತ ಬಂದಿದ್ದೀರಾ, ಏ ಮಂಜ್ಯ ಇವತ್ತು ಕಾಲೇಜ್ಗೆ ಹೋಗಿಲ್ವಾ, ಇಲ್ಲಿ ಯಾಕೆ ಬಂದಿದ್ದೀಯಾ ಅಂದಾಗ ಶಾಂತಿ ಯಾಕೆ ಅಂದರೆ ಕತ್ಕೊಂಡು ಹೋಗಿರೋ ದುಡ್ಡನ್ನ ವಾಪಸ್ ಕೊಡೋಕೆ ಬಂದಿದ್ದಾರೆ ಅಂದಾಗ ರಂಗನಾಥ್ ಕದ್ದಿರೋ ದುಡ್ಡ ವಾಪಸ್ ಕೊಡೋದ ಅಲ್ವೇ ಶಾಂತಿ ನೀನು ಅಂತಿರ್ಬೇಕಾದ್ರೆ ಮೀನಾ ಮಾವ ಅತ್ತೆ ಫೋನ್ ಮಾಡಿ ದುಡ್ಡು ಕೊಡಿ ಅಂತ ಕರೆಸಿದ್ದಾರೆ ಇವ್ರನ್ನ ಅಂದಾಗ ಸೂರ್ಯ ಅತ್ತೆ ಯಾರೋ ಕರೆದೆ ಸುಮ್ ಸುಮ್ಮನೆ ಹೋಗ್ಬಾರ್ದು ಅಂದಾಗ ಶಾಂತಿ ಕಳ್ತನ ಆಗಿರೋದು ನನ್ನ ದುಡ್ಡು ಅಂದಾಗ ಸೂರ್ಯ ಅದು ನಮ್ಮ ಅಪ್ಪನ ದುಡ್ಡು ಅಂತಾನೆ. ಆಗ ಶಾಂತಿ ನನ್ನ ಕೈಲಿ ಕೊಟ್ಟ ಮೇಲೆ ನಂದೇ ದುಡ್ಡು, ಅಳಿಯ ಮನೆ ತೊಳೆಯ ಅಂತ ಹೇಳ್ತಾರಪ್ಪ ದರಿದ್ರದವು, ಸೊಸೆ ಸಾಲದಕ್ಕೆ ಇಡೀ ಮನೆಯವರೆಲ್ಲ ನನ್ನ ಮನೆ ತೊಳೆದು ಬಳ್ದು ಇಟ್ಬಿಟ್ರು, ಛೇ ಇವರು ಹೊಟ್ಟೆ ಉರಿದೋಗ ಯಾವ್ಯಾವ ಸ್ಟೇಷನಲ್ಲಿ ಏನೇನು ಕೇಸ್ ಇದೆಯೋ, ಇವನ್ ದುಡ್ಡು ಕೊಟ್ಟಿಲ್ಲ ಅಂದರೆ ಪೊಲೀಸವ್ರು ಕಳಿಸಿ ಒಳಗೆ ಹಾಕ್ಬೇಕಾಗುತ್ತೆ ಅಂದಾಗ ಮಂಜ ಮಾವ ನಾನು ಸತ್ಯವಾಗಿಯೂ ಯಾವ ದುಡ್ಡನ್ನು ಕದ್ದಿಲ್ಲ, ನಾನು ಬೈಕ್ ಕದ್ದಿರೋದ್ರಿಂದ ಅಕ್ಕನಿಗೆ ತೊಂದರೆ ಆಗಿದೆ ಅಂತ ಗೊತ್ತಾಯ್ತು, ಅದಕ್ಕೆ ಕ್ಷಮೆ ಕೇಳೋದಕ್ಕೆ ಅಂತ ಬಂದೇವರಾಣೆ ಮಾವ ಅಂದಾಗ ಸೂರ್ಯ ಏ ಮಂಜ ನೀನು ತಪ್ಪು ಮಾಡಿಲ್ಲ ಅಂತ ನಿನ್ನ ಮನಸ್ಸಿಗೆ ಗೊತ್ತಿದ್ರೆ ಸಾಕು ಕಣ, ಇನ್ನೊಬ್ರಿಗೆಲ್ಲ ಪ್ರೂವ್ ಮಾಡಿ ಅವಶ್ಯಕತೆ ಇಲ್ಲ ಅಂದಾಗ ರೋಹಿಣಿ ಸೂರ್ಯ ಈ ಹುಡುಗ ಮನೆಗೆ ಬಂದು ಹೋದ್ಮೇಲೆ ದುಡ್ಡು ಕಳ್ತನ ಆಗಿರೋದು ಅಂದಮೇಲೆ ಇವನೇ ಕದ್ದಿದ್ದಾನೆ ಅಂತ ತಾನೇ ಅಂದಾಗ ಮೀ ರೋಹಿಣಿಗೆ ಅವನ ಮನೆಗೆ ಬಂದು ಹೋಗಿದ್ದಾನೆ ಅನ್ನೋ ಮಾತ್ರಕ್ಕೆ ಅವನೇ ಕಳ್ತನ ಮಾಡಿದ್ದಾನೆ ಅಂತ ಅರ್ಥ ಅಲ್ಲ, ಸುಮ್ ಸುಮ್ಮನೆ ಹೀಗೆ ಆಪಾದನೆ ಮಾಡಬಾರ್ದು ನೋಡು, ಪ್ರತ್ಯಕ್ಷವಾಗಿ ಕಂಡರು ಪ್ರಾಮಾಣಿಸಿ ನೋಡು ಅಂತಾರೆ. ನೀನು ದೊಡ್ಡ ಮನೆ ಹುಡುಗಿ ಓದಿರೋಳು, ನೀನು ಹೀಗೆ ಆಪಾದನೆ ಮಾಡೋದು ಸರಿ ಇಲ್ಲ, ನೀನೇನಾದರೂ ಕಣ್ಣಾರೆ ನೋಡಿದ್ಯಾ ಕದ್ದಿರೋದನ್ನ ಅಂದಾಗ ಶಾಂತಿ ಅಂಗೈ ಉಣ್ಗೆ ಕನ್ನಡಿಯಾಗಬೇಕು, ಮಹಾಕಾಳಿ ಕಳ್ತನ ಕಜ್ಜಿ ಇದಾಗೆ, ಕಳ್ಳ ಸುಮ್ಮನಿದ್ರು ಕಜ್ಜಿ ಕರ್ದು ಕರ್ದು ಕೆರಳಿಸುತ್ತೆ, ತಪ್ಪು ನಂದೇ ಕಣೆ, ಆದಿ ಬೀದಿ ಹೋಗೋರ್ನೆಲ್ಲ ಮನೆಗೆ ಬಂದಾಗ ನಾನು ಹುಷಾರಾಗಿ ಇರಬೇಕಾಗಿತ್ತು. ಸುಮಂಗೆ ಈ ಗ್ಯಾಂಗ್ ಲೀಡರ್ ನೀನೇ ಅನ್ಸುತ್ತೆ, ಮೇಸ್ರಿ ಕಣಮ್ಮ ನೀನು, ನೀನು ಏನು ಹೇಳ್ತೀಯೋ ಅದನ್ನೇ ಇವರು ಫಾಲೋ ಮಾಡ್ತಾರೆ ಅಲ್ವಾ ಅಂದಾಗ ಸೂರ್ಯ ಅಪ್ಪ ತುಂಬ ಓವರ್ ಆಗಿ ಮಾತಾಡ್ತಾ ಇದ್ದಾರೆ ಅಪ್ಪ, ನಾನು ಮಾತಾಡಿದ್ರೆ ನಿನಗೆ ಅವಮಾನ ಆಗುತ್ತೆ ಅಂತ ಸುಮ್ಮನೆ ಇದ್ದೀನಿ, ಸೈಲೆಂಟಾಗಿ ಇರೋಕೆ ಹೇಳ ಅಂದಾಗ ರೋಹಿಣಿ ಅವರನ್ನೆಲ್ಲ ಸೈಲೆಂಟಾಗಿ ಇರೋಕೆ ಹೇಳ್ಬೇಕಾಗಿರೋದು ಸೂರ್ಯ, ನಿನ್ನ ಬಾ ಮೈದಂಗೆ ಏನಪ್ಪ ನಮ್ಮ ಮಾವ ತುಂಬ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡು ಅದನ್ನ ಯಾಕಪ್ಪ ಕದ್ದೆ, ದಯವಿಟ್ಟು ವಾಪಸ್ ಕೊಡು ಅನ್ಬೇಕಾದ್ರೆ ಸೂರ್ಯ ಜೋರಾಗಿ ಏ ಪೌಡ್ರಮ್ಮ ಏನು ಬಾಯಿ ಇದೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಿದೀಯಾ, ಏ ಈಗ ಹೇಳ್ತಿದೀಯಲ್ಲ ಬುದ್ಧಿನ, ನಿನ್ನ ಗಂಡಂಗೆ ಹೇಳ್ಬೇಕಾಗಿತ್ತು, ಇಪ್ಪತ್ತೇಳು ಲಕ್ಷನ ಅಭ್ಯಾಸ ಮಾಡ್ಕೊಂಡು ಹೋದ್ನಲ್ಲ, ಅದು ನಮ್ಮ ಮಾವ ಕಷ್ಟಪಟ್ಟು ದುಡ್ದಿರೋ ದುಡ್ಡು, ಅದನ್ನ ವಾಪಸ್ ಕೊಟ್ಬಿಡು ಅಂತ ಹೇಳ್ಬೇಕಾಗಿತ್ತು ಅಲ್ವಾ? ಏನೋ ದೊಡ್ಡವರು ಮಾತಾಡ್ತಿದ್ದಾರೆ ಅಂತ ನಾನು ಸುಮ್ಮನೆ ಇದ್ರೆ ಪಿಳ್ಳೆಗಳೆಲ್ಲ ಪಳ್ಳ ಅಂತ ಆಡಕ್ ಬರ್ತವೆ. ಏ ಎರಡಡಿ ನಿಂದೆ ನಿಂತ್ಕೊಂಡು ಪಿಕ್ಚರ್ನ ಬಾಯಿ ಮುಚ್ಕೊಂಡು ನೋಡ್ತಾ ನಿಂತಿರ್ಬೇಕು, ಏನಾದರೂ ಮಾತಾಡಕ್ ಬಂದರೆ ಅಷ್ಟೇ ಅಂದಾಗ ಶಾಂತಿ ಅದು ಏನೋ ಅದಕ್ಕೆ ಅನ್ನೋ ಗೌರವ ಇಲ್ಲದೆ ಮಾತಾಡ್ತಿದೀಯಾ, ಅವಳು ಕೇಳಿದ್ದು ಸರಿಯಾಗೇ ಇದೆ ಅಂದಾಗ ಸೂರ್ಯ ಸರಿ ಇಲ್ಲ ಅಂತ ನಾನು ಹೇಳ್ತಿರೋದು, ಯಾರೇ ಆಗಲಿ ಲಿಮಿಟ್ ಮೀಟ್ ಮಾತಾಡಿದ್ರೆ ಸುಮ್ಮನೆ ಇರಲ್ಲ ಅಂದಾಗ ಶಾಂತಿ ಏ ಮನೋಜ ಯಾಕೋ ಕೇಳಿಸ್ಕೊಂಡು ಸುಮ್ಮನೆ ನಿಂತಿದ್ಯಾ, ಪೊಲೀಸ್ಗೆ ಫೋನ್ ಮಾಡಿ ಇಮಿಡಿಯೇಟ್ ಆಗಿ ಕರ್ಸೋ ಅಂದಾಗ ಮನೋಜ ಪೊಲೀಸ ಅಮ್ಮ ಇದಕ್ಕೆಲ್ಲ ಪೊಲೀಸ್ ಯಾಕೆ ಅಂದಾಗ ಶಾಂತಿ ಅಯ್ಯೋ ಯಾಕೆ ಅಂದರೆ ಅವ್ರು ಬಂದು ಎಡ್ಬಿಟ್ರೆ ಸತ್ಯ ಎಲ್ಲ ಗೊತ್ತಾಗುತ್ತೆ ಅಂದಾಗ ಸೂರ್ಯ ಮಾಡು ಮಾಡು ಪೊಲೀಸ್ಗೆ ತಾನೇ ಫೋನ್ ಮಾಡು ಬರಲಿ ಅಂದಾಗ ಮೀನಾ ರೀ ಏನ್ರಿ ಹೀಗೆ ನೀವು ಮಾತಾಡ್ತೀರಾ ಅಂದಾಗ ಸೂರ್ಯ ಸುಮ್ಮನೆ ಇರಮ್ಮ, ಪೊಲೀಸ್ ಬರಲಿ, ತಪ್ಪು ಮಾಡಿರೋರು ಯಾರು ಅಂತ ಗೊತ್ತಾಗುತ್ತೆ, ಬರಲಿ ಬಿಡು, ಏ ಫೋನ್ ಮಾಡೋ ಪೊಲೀಸ್ಗೆ ಅಂದಾಗ ರೋಹಿಣಿ ಕೂಡ ಮನೋಜ್ಗೆ ಫೋನ್ ಮಾಡ್ರಿ ಅಂತ ಹೇಳ್ತಾಳೆ. ಆಗ ಮನೋಜ್ ರೋಹಿಣಿ ಪೊಲೀಸ್ಗೆ ಅನ್ಬೇಕಾದ್ರೆ ಪೋಸ್ಟ್ ಮ್ಯಾನ್ ಬಂದು ಮಿಸ್ಟರ್ ಮನೋಜ್ ಅಂತ ಕರೀತಾರೆ. ಆಗ ಮನೋಜ್ ಆ ನಾನೇ ಏನು ಹೇಳಿ ಅಂದಾಗ ಪೋಸ್ಟ್ ಮ್ಯಾನ್ ಸರ್ ನೀವು ಅಂಡಮಾನ್ಗೆ ಟಿಕೆಟ್ ಬುಕ್ ಮಾಡಿದ್ರಲ್ಲ ಅದನ್ನು ಕೊಟ್ಟು ಹೋಗೋಣ ಅಂತ ಬಂದೆ ಸರ್, ನಮ್ಮ ಕಂಪ್ನಿಲಿ ಆಫರ್ ಇದೆ, ನೀವು ಎಂಬತ್ತು ಸಾವಿರ ಕೊಟ್ಟಿದ್ರಿ, ಅದರಲ್ಲಿ ಹತ್ತು ಪರ್ಸೆಂಟ್ ಆಗಿ ಎಂಟು ಸಾವಿರನ ವಾಪಸ್ ಕೊಡ್ತಿದ್ದೀವಿ ತಗೊಳ್ಳಿ ಸರ್ ಅಂತ ಮನೋಜ್ ಕೈಗೆ ದುಡ್ಡು ಕೊಡ್ತಿರ್ಬೇಕಾದ್ರೆ ಮೇಲೆ ರಂಗನಾಥ್ ಕೊಟ್ಟಿರೋ ದುಡ್ಡು ಅಂತ ಬರ್ದಿರೋದನ್ನ ಸೂರ್ಯ ನೋಡ್ತಾನೆ. ಆಗ ಮನೋಜ್ ಭಯದಿಂದ ನಿಂತಿರ್ತಾನೆ. ಸೂರ್ಯ ಬಂದು ಅದನ್ನ ಕೊಡೋ ಅಂದಾಗ ಮನೋಜ್ ನೀನ್ ಕಷ್ಟಪಟ್ಟು ದುಡಿತೀಯಲ್ಲ, ನನ್ ದುಡ್ಡು ಯಾಕೆ, ನನ್ ದುಡ್ಡು ಇದು ಕೊಡಲ್ಲ ಅಂದಾಗ ಸೂರ್ಯ ಕೊಡೋ ಅಂತ ಹೇಳಿ ಬಲವಂತದಿಂದ ಮನೋಜ್ ಕೈಯಿಂದ ಕಿತ್ಕೊಂಡು ವಾಸುದೇವ್ ಯಾವಾಗ ನಿಮ್ ಕೈಗೆ ದುಡ್ಡು ಕೊಟ್ಟಿದ್ದು ಅದು ಇದೇ ಕವರ ಅಪ್ಪ ನೋಡಿ ಅಂತ ತೋರಿಸಿದಾಗ ರಂಗನಾಥ್ ಕವರ್ನ ನೋಡಿ ಶಾಕ್ ಆಗುತ್ತೆ. ಹಾಗೆ ಶಾಂತಿ ರೋಹಿಣಿ ಮನೋಜ್ನ ಗಾಬರಿಯಿಂದ ನೋಡ್ಬೇಕಾದ್ರೆ ಮನೋಜ್ ಟೆನ್ಷನ್ ಮಾಡ್ಕೊಂಡು ಇರ್ತಾನೆ. ಆಗ ಸೂರ್ಯ ಅಮ್ಮ ಥೆರಪಿಸ್ಟು ಇದನ್ನ ನೋಡು, ಪೇಪಿಸ್ಟು ಗೊತ್ತಾಯ್ತಾ, ಇಲ್ಲಿ ನೋಡು, ಥೂ ಗೊತ್ತಾಯ್ತಾ ಯಾರು ದುಡ್ಡನ್ನ ತಗೊಂಡು ಹೋಗಿರೋದು ಅಂತ ದೇಪ್ಕೊಂಡು ಹೋಗಿದ್ದಾನೆ, ಇವ್ರನ್ನ ಕರೆಸಿದ್ದು ಒಳ್ಳೇದಾಯಿತು, ಇವ್ರ ಮುಂದೆನೆ ಕಳ್ಳ ಯಾರು ಅಂತ ಮಾಲ್ ಸಮೇತ ಸಿಕ್ಬಿದ್ದ ಡ್ಯಾಡು ಅವತ್ತೇ ಹೇಳಿದ್ನಲ್ಲ ನಾನು ಇಪ್ಪತ್ತೇಳು ಲಕ್ಷ ಜೊತೆಗೆ ಒಂದು ಲಕ್ಷ ಸೇರಿಸ್ಕೊಂಡು ವಸೂಲಿ ಮಾಡ್ಕೋ ಅಂತ, ಇವಾಗ ಎಲ್ಲ ಸೇರಿಸಿ ವಸೂಲಿ ಮಾಡ್ಕೋ, ಮಿಸ್ ಮಾಡಬೇಡ ಅಂದಾಗ ಮೀನಾ ಆ ಅತ್ತೆ ಪೊಲೀಸ್ಗೆ ನಿಮ್ಮ ಮಗ ಇನ್ನೂ ಫೋನ್ ಮಾಡಿಲ್ಲ, ನಾನೇ ಫೋನ್ ಮಾಡ್ಲಾ ಅತ್ತೆ ಅಂದಾಗ ಶಾಂತಿ ಶಾಕ್ ಆಗಿ ನೋಡ್ತಾ ಇರ್ತಾರೆ. ಆಗ ಕನಕ ಅತ್ತೆ ಖಾಲಿ ಕೈಲಿ ಬಂದಿದ್ದೀರಾ ಅಂತ ಹೇಳ್ತಾ ಇದ್ರಲ್ಲ, ಈ ದುಡ್ಡನ್ನ ನಾವು ತರಬೇಕಾಗಿತ್ತ, ನೀವು ಹೇಳಿರೋ ದುಡ್ಡು ಎಲ್ಲಿದೆ, ಯಾರು ತಗೊಂಡೋಗಿದ್ದೀರಾ ಅಂತ ಗೊತ್ತಾಯ್ತಾ, ಕಂಡವ್ರ ಮನೆ ಮಕ್ಕಳನ್ನ ಕಳ್ಳರು ದರಿದ್ರ ನೀಚ ಅಂತ ಕರೆಯೋದು ಸುಲಭ ಅತ್ತೆ, ಇವಾಗ ಗೊತ್ತಾಯ್ತಾ ಕಳ್ಳ ದರಿದ್ರ ನೀಚ ಯಾರು ಅಂತ ಅಂದಾಗ ರಂಗನಾಥ್ ಬ್ರಹ್ಮ ರಾಕ್ಷಸಿ ಸೃಷ್ಟಿ ಮಾಡಿ ನನ್ನ ಜೊತೆ ಇರೋ ಹಾಗೆ ಮಾಡ್ದ ಕರ್ಮ, ನನ್ನ ಕರ್ಮ ಇದು. ಏ ಶಾಂತಿ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂತ ಗೊತ್ತಾಯ್ತಾ ನಿನಗೆ ಅಂದಾಗ ಕುಸುಮ ನನ್ನ ಮಗ.
ಕ್ಷಮೆ ಕೇಳೋಕ್ಕೆ ಅಂತ ಬಂದಿದ್ದ, ಆದರೆ ಕ್ಷಮೆ ಕೇಳೋಕ್ಕೆ ಬಂದವನಿಗೆ ಕಳ್ಳನ್ನ ಪಟ್ಟ ಕಟ್ಟಿ ಕಳಿಸ್ಬಿಟ್ರಿ ನೀವು, ಯಾವಾಗಲೂ ಅವಮಾನ ಮಾಡ್ತಿರ್ತೀರಾ ಅಂದಾಗ ಕನಕ ಬಿಡಮ್ಮ ನೊಂದ್ಕೋಬೇಡ, ಕಳ್ಳ ದೊಡ್ಡ ಕಳ್ಳ ಮನೆ ಕಳ್ಳ ಯಾರು ಅಂತ ಇವಾಗ ಇವ್ರಿಗೆ ಅರ್ಥ ಆಗಿರಬೇಕು ಅಂದಾಗ ರಂಗನಾಥ್ ಪ್ರಾರಬ್ಧಗಳ ನೀವು ತಪ್ಪು, ನೀವು ಮಾಡಿರೋ ತಪ್ಪನ್ನ ಇನ್ನೊಬ್ರು ಮೇಕೆ ಆಗ್ತಿರಲ್ಲ, ನೀವು ಮಾಡಿರೋ ತಪ್ಪಿಗೆ ಅವಾಗೆಲ್ಲ ನೀವು ಹೇಳ್ದಂಗೆ ಅವರು ಕೇಳಿಸ್ಕೊಂಡ್ರು, ಇವಾಗ ಅವ್ರು ಹೇಳ್ದಂಗೆಲ್ಲ ನೀನು ಕೇಳಿಸ್ಕೋಬೇಕು, ಚೀಮಾರಿ ಆಗ್ತಾರೆ ಹಾಕಿಸ್ಕೋ ಕರ್ಮ ಯಾರನ್ನು ಬಿಡಲ್ಲ ಕಣೆ ಅನುಭವಿಸು ಅಂದಾಗ ಮೀನಾ ಮಾಡದೇ ಇರೋ ತಪ್ಪಿಗೆ ನಮಗೆ ಇಷ್ಟೆಲ್ಲ ಅಂತ ಮಾತಾಡಿದ್ರಿ, ಯಾಕತೆ ಇವಾಗ ಸುಮ್ಮನೆ ಇದ್ದೀರಾ ಅಂದಾಗ ಸೂರ್ಯ ಸುಮ್ಮನೆ ಇರದೆ ಏನು ಮಾಡ್ತಾರೆ, ಏ ಮನೋಜ ನಿಂದು ಒಂದು ಜನ್ಮನ ಥೂ, ಏನು ಮಾಡದೆ ಇರೋ ತಪ್ಪಿಗೆ ಅವನನ್ನು ಕರೆಸಿ ಬೈತಾ ಇದ್ದೀರಲ್ಲ, ಇವಾಗಾದರೂ ಅವನ ಹತ್ರ ಕ್ಷಮೆ ಕೇಳಬೇಕು ಅಂತ ನಿನಗೆ ಅನ್ನಿಸ್ತಾ ಇಲ್ವಾ, ಅಯೋಗ್ಯ, ಏನಮ್ಮ ಮೇಕಪ್ ಕಿಟ್ಟು ನೀನು ಈ ಕಳ್ತನ ದುಡ್ಡಲ್ಲಿ ಹನಿಮೂನ್ಗೆ ಹೋಗ್ಬೇಕಾ ಅಂದಾಗ ರೋಹಿಣಿ ಕೋಪದಲ್ಲಿ ಮನೋಜನ್ನೇ ನೋಡ್ತಾ ಇರ್ತಾಳೆ. ಆಗ ಸೂರ್ಯ ಸೂರ್ಯ ಯಾಕೆ ಮೇಕಪ್ ಕಿಟ್ಟು ಮಾತಾಡ್ತಾ ಇಲ್ವಲ್ಲ, ಸೈಲೆಂಟ್ ಆಗಿಬಿಟ್ಟಿದ್ದಾರೆ, ನಿನಗೆ ನೆನಪಿದೆಯಾ ನಾನು ಹೇಳಿದ್ದೆ ನಾಯಿ ಮುಂದೆ ಫುಡ್ಡು ಮನೋಜ್ ಮುಂದೆ ದುಡ್ಡು ಇಡೋದು ಒಂದೇ ಕೊಳಂ ಸ್ವಾಹ ಅಂದಾಗ ರೋಹಿಣಿ ಮಾತಾಡದೆ ಯಾಕೆ ನಿಂತಿದ್ದೀರಾ ಮನೋಜ್, ಯಾಕೆ ಹೀಗೆ ಮಾಡಿದ್ರಿ ಅಂತ ಹೇಳಿ ಅಂದಾಗ ರಂಗನಾಥ್ ಯಾಕೆ ದುಡ್ಡನ್ನ ತಗೊಂಡೆ ಅಂತ ಸತ್ಯ ಬೊಗಳೋವರೆಗೂ ನಾನು ಬಿಡಲ್ಲ ಇವತ್ತು ಹೇಳೋ ಅಂತ ಜೋರಾಗಿ ಕಿರ್ಚ್ಬೇಕಾದ್ರೆ ಶಾಂತಿ ಅಯ್ಯಯ್ಯೋ ಮನೋಜು ಟಿಕೆಟ್ಗೆ ದುಡ್ಡು ಬೇಕು ಅಂದಾಗ ನಾನೇ ದುಡ್ಡು ಕೊಟ್ಟು ಮರ್ತೋಗ್ಬಿಟ್ನಲ್ಲ ದೇವ್ರೆ, ನಾನು ಈಗ ಏನು ಮಾಡಲಿ ದೇವ್ರೆ, ಯಾಕಪ್ಪ ನನಗೆ ಇಂಥ ಮರವಿನ ಕಾಯಿಲೆ ಕೊಡಿಯೋ, ಈಗ ಏನು ಮಾಡಲಿ ದೊಡ್ಡ ತಪ್ಪಾಗೋಗಿದೆ ಅನ್ಬೇಕಾದ್ರೆ ಸೂರ್ಯ ರಂಗನಾಥ್ ಅವರು ಶಾಂತಿನ ನೋಡ್ಬೇಕಾದ್ರೆ ರಂಗನಾಥ್ ಶಾಂತಿ ನಿಜವಾಗ್ಲೂ ನೀನೇ ಮನೋಜ್ಗೆ ದುಡ್ಡು ಕೊಟ್ಟಿಯಾ ಅಂದಾಗ ಶಾಂತಿ ಹೌದು ಅಮ್ಮ ನನಗೆ ಸಂಬಳ ಬರೋದು ಲೇಟ್ ಆಗುತ್ತೆ, ಇವಾಗ ಕೊಟ್ಟಿರೋ ಆಮೇಲೆ ನಾನು ಕೊಡ್ತೀನಿ ಅಂತ ಹೇಳಿದ್ದೆ ಮನೋಜ, ನನಗಂತೂ ಮರವಿನ ಕಾಯಿಲೆ ಮರ್ತ್ಬಿಟ್ಟೆ, ನೀನಾದರೂ ಹೇಳ್ಬೇಕಾಯಿತು ಅಲ್ವಾ ಅಂದಾಗ ಮನೋಜ್ ಅಮ್ಮ ನೀವು ದುಡ್ಡು ಕೊಟ್ಟಿದ್ದು ಇದನ್ನ ನಾನು ಬೇರೆ ದುಡ್ಡು ಅನ್ಕೊಂಡೆ ಅಂದಾಗ ಶಾಂತಿ ಹೌದು ಮರ್ತು ನಾನು ಆ ಹುಡುಗನ್ನ ಕರೆಸಿ ಅವಮಾನ ಮಾಡಿಬಿಟ್ಟೆ ಅಂತಾಳೆ.